ಸರಿ, ಸೋಪಿಗೆ ಬಂದಿದ್ದೀವಿ. ಟಾರ್ಗೆಟ್ ಇದು ಬೆಳ್ಳುಳ್ಳಿ, ಮೂರು ಬೆಳ್ಳುಳ್ಳಿ ಇದೆ, ಮೂರು ಗಡ್ಡೆ.
2027ವರೆಗೂ ಇರುತ್ತಂತೆ.
$3 approximately, $2.5, say around ₹300 ಆಗುತ್ತೆ ಅಲ್ಲ. $2.5 ಅಂದರೆ 250 ಮೂರಕ್ಕೆ.
ಇಲ್ಲ. ಹಾಂ, 150, 150.
150ನಾ?
ಹಾಂ.
ಏ, ಹೆಂಗೆ?
$1ಗೆ 80.
80ಯಾ?
ಹಾಂ.
80.
160, 170 ಆ ಥರ ಆಗುತ್ತೆ.
ಹ್ಞೂ ಹ್ಞೂ ಇಲ್ಲಿ ಎಲ್ಲ ಫ್ರೂಟ್ಸ್ ನೋಡಿ, ಯಾವ ಮರಗ ನೋಡಿ. ಈರುಳ್ಳಿ ಒಂದೊಂದು ಒಂದೊಂದು ಕೆಜಿ ತೂಗುತ್ತೆ ಇದು. It is weighing around 1 kg. ಅದು ವೈಟ್ ಆನಿಯನ್ 1 ಕೆಜಿಗೆ.
ಇದು ತೋರ್ಸು, ಎಷ್ಟು ದಪ್ಪಕ್ಕಿದೆ ಅಂತ.
ಅದೇ ತೋರಿಸ್ತದೆ ನೋಡಿ, ಎಷ್ಟು ಒಂದೊಂದು ಕೆಜಿ ಆಗುತ್ತೆ ಒಂದೊಂದು ಆನಿಯನ್. ನೋಡಿ ಹೆಂಗಿದೆ.
ಎಲ್ಲಿದ್ದೀರಾ?
ತುಂಬ ಚೆನ್ನಾಗಿದೆ. ಹ್ಞೂ, ಆಯಿತಾ? ಒಂದು ಆ್ಯಪಲ್ ಈಚ್ ಏನು ತಗೊಳ್ಳೋದು ಬೇಡ.
ತಗೋಬೇಕಾ?
ಆ್ಯಪಲ್ ಎಷ್ಟು ಚೆನ್ನಾಗಿದೆ.
ಹಾಂ.
Each say around
ನೀನೇನು ಬೇಡ.
149 ಅಂತಂದರೆ say around
avocado ಏನಾದ್ರು ಬೇಕಾ?
200, 150 each.
Milk shake ಮಾಡ್ಕೊಂಡು ಕುಡಿಬೋದು.
ನಮ್ಮ ಒಂದು ಇದನ್ನು ನೋಡಿದರೆ ಸ್ಟ್ರಾಬೆರಿ ಇದು. ಆರೆಂಜ್, ಬಟ್ ಹಣ್ಣು ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ಇದು ಟೊಮೆಟೊ $479. Organic tomatoes ರೋಮಾಸ್ ಅಂತ 279, 279 tomato. Small tomato ಚಿಕ್ಕದು. Organic tomato cost is 3.69 each. ನೋಡಿ, ಬಾಳೆಹಣ್ಣು, ಆರ್ಗಾನಿಕ್ ಬಾಳೆಹಣ್ಣು 2.19 ಒಂದು. ತುಂಬಾ ಚೆನ್ನಾಗಿದೆ ಬಾಳೆ. ಆಯ್ತು, ಹೊರಟ್ರಾ?
ಹ್ಞೂ, ಪಾಸ್.